ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an MP I only member in Nagarasabha. Ultimate authority is the president. ಆ ಕಮಿಷನರ್ಗೆ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡಬೇಡ್ರಿ, ಒಂದು ಕೆಲಸ ಮಾಡಿಸ್ಬೇಡ್ರಿ. ಇವೆಲ್ಲ ನಡೀತಾ ಇದೆ. 700 ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕರು ಬರ್ಬೇಕಂತೆ, ದೊಣ್ಣೆ ನಾಯಕರು ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
ಅಲ್ಲ, ಆನ್ಲೈನ್ ಅಲ್ಲಿ ಸಕಾಲದಲ್ಲಿ ಯಾಕೆ?
ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason. ಎಂತ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂತ ಅಯೋಗ್ಯನ್ ತಂದು ಕಮಿಷನರ್ ಮಾಡೋದು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂತವ್ರನ್ನ ನಾವು ನಗರಸಭಾ ಅಧ್ಯಕ್ಷ ಮಾಡಿ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟ್ ಅಲ್ಲಿ SWM ಏನಾಗಿದೆ ನೋಡಿದೀರಾ? ಉತ್ತಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು SWM work, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದ್ರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು. ನಾವು ಎವ್ರಿ ವೀಕ್, ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕೊಂಡು 5-5 ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ ಎಲ್ಲ. ಎಕರೆಯಷ್ಟು ನಿಮಗೆಲ್ಲ ಗೊತ್ತಿದೆ. 2020ರಲ್ಲೇನೆ ನಾವು ಕಂದಾಯ ಇಲಾಖೆಯಿಂದ 20, 22, 23ರಷ್ಟೊತ್ತಿಗೆ 900 ಎಕರೆ ಕಂದಾಯ ಇಲಾಖೆಯಿಂದ ಆಶ್ರಯ ಯೋಜನೆಗೆ ಬಡವರ ಮನೆಗಳಿಗೆ ನಿವೇಶನಗಳಿಗೆ ಕೊಟ್ಟಿದ್ದೀವಿ. 27,000 ಸೈಟ್ಸ್ ಆಗಿದೆ. ನಗರದಲ್ಲಿ 5,000 ಜನರಿಗೆ, ಗ್ರಾಮೀಣ ಪ್ರದೇಶದಲ್ಲಿ 14-15 ಸಾವಿರ ಜನರಿಗೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಹಕ್ಕುಪತ್ರದ ನಕಲು ಅದರ ಎಲ್ಲ ಅದನ್ನು ಕೂಡ ತಡೆ ಹಿಡಿದಿದ್ದಾರೆ. ಇದು ರಾಜಕೀಯ ದುರುದ್ದೇಶ ಅಂತ ಹೇಳ್ಬೇಕಾ? ಏನು ಉದ್ದೇಶದಿಂದ ನೀವು ತಡೆ ಹಿಡಿದಿದ್ದೀರಿ? ಚೆಕ್ ಬಂದಿ ಇದೆ, ಗ್ರಾಮ ಸಭೆಗಳಾಗಿದೆ, ಎಲ್ಲ ನಮ್ಮ ಹತ್ರ ದಾಖಲೆಗಳಿದೆ.
ಒಂದು ಮನೆ ಕಟ್ಸಿದ್ದೀರಾ? 2.5 ವರ್ಷ ಆಯಿತು ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆಗಳಲ್ಲಿ ಒಂದು ಮನೆ, ಒಂದು ಸೈಟ್. ಈ ಸರ್ಕಾರ ಬದುಕಿದೆ ಅಂತ ಹೇಳ್ಬೇಕಾ? ಈ ಸರ್ಕಾರಕ್ಕೆ ಜೀವ ಇದೆ ಅಂತ ಹೇಳ್ಬೇಕಾ? ನೀವ್ ಹೇಳಿ. ಈ ಸರ್ಕಾರಕ್ಕೆ ಹೃದಯ ಇದೆ ಅಂತ ಹೇಳ್ಬೇಕಾ? ಕಣ್ಣಿದೆ ಅಂತ ಹೇಳ್ಬೇಕಾ? ಕಣ್ಣು ಕಾಣಿಸೋರು, ಕಿವಿ ಕೇಳಿಸೋರು, ಹೃದಯ ಇರೋರು ಈ ರೀತಿ ಆಡಳಿತ ಮಾಡ್ತಾರಾ? ಬಡವರಿಗೆ ಮನೆ ಕಟ್ಕೊಟ್ಟಿದ್ರೆ ನಿಮಗೆ ಒಳ್ಳೆ ಹೆಸರು ಬರ್ತಾ ಇರ್ಲಿಲ್ವಾ? ನಾವೇನು ಅಡ್ಡ ಇದ್ದೀವಾ? ನಾವು ಕೊಟ್ಟಿರೋ ಸೈಟ್ಗಳಲ್ಲಿ ಲೇಔಟ್ ಮಾಡಿಸಿ ಮನೆ ಕಟ್ಸ್ಕೊಡಕ್ಕಾಗ್ಲಿಲ್ಲ ನಿಮ್ಮ ಕೈಯಲ್ಲಿ. ಏನ್ ಮಾಡಿದ್ದಾರೆ ಬಡವರು? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲ್ಪಸಂಖ್ಯಾತರ ಈ ನಗರದಲ್ಲಿ 2000 ಜನರಿಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೀವಿ ಹಕ್ಕುಪತ್ರ. ನೀವು ಪಾಪ ಅವ್ರು ಓಟ್ ಹಾಕಿಲ್ವಾ? ನಿಮ್ಗೆ ಓಟ್ ಹಾಕಿರೋರ್ಗೂ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ನಾವು ಅವ್ರು ಓಟ್ ಹಾಕೋರು ಹಾಕಿಲ್ವಾ ಇದು ಯಾವ ನೋಡಿಲ್ಲ. ಅವ್ರು ಬಡವರಿದ್ದಾರ, ಅವ್ರಿಗೆ ಸೈಟ್ ಇದೆಯಾ ಇಲ್ವಾ, ಅವ್ರ ಮನೆ ಇದೆಯಾ ಇಲ್ವಾ, ಯಾರಿಗಿಲ್ಲ ಅವ್ರಿಗೆ ನಾವು ಮಾಡ್ಕೊಡ್ತೀವಿ. ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಅವ್ರು ನಮ್ಗೆ ಓಟ್ ಹಾಕ್ತಾರ ಇಲ್ವಾ ಅಂತ ನಾವು ಲೆಕ್ಕ ಮಾಡಿಲ್ಲ. ಇದು ಉನ್ನತ ಶಿಕ್ಷಣ ಸಚಿವರು, ನಾನು ತಿಳ್ಕೊಂಡೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ನಮ್ಮ ಜಿಲ್ಲೆಗೆ ಒಂದು ಯೂನಿವರ್ಸಿಟಿ ತರ್ತಾರೆ ಅಂತ ನಾನು ತಿಳ್ಕೊಂಡೆ. ಅಟ್ಲೀಸ್ಟ್ ನನ್ನ ಮೇಲೆ ಚಾಲೆಂಜ್ಗಾದರೂ ಇವನು ಮೆಡಿಕಲ್ ಕಾಲೇಜ್ ತಂದವನಪ್ಪ, ನಾನಾದರೂ ಒಂದು ಯೂನಿವರ್ಸಿಟಿ ತರಬೇಕು, ಅದೇ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡೆ. ನೋಡಿದ್ರೆ ರಾಜ್ಯದಲ್ಲಿ 9 ಯೂನಿವರ್ಸಿಟಿನ ಮುಚ್ಚಿಬಿಟ್ಟವ್ರೆ, ತೆಗೆದಿರೋ ಯೂನಿವರ್ಸಿಟಿನ ಕ್ಲೋಸ್ ಮಾಡೋರೆ. ಯಾಕೆ ಅಂದರೆ 343 ಕೋಟಿ ಇಲ್ಲಂತವ್ರ ಹತ್ರ. ಇದೇ ನಾನು ಕಟ್ಕತೆ ಹೇಳ್ತಾ ಇಲ್ಲ, is all on record. ಸರ್ಕಾರನೇ ಹೇಳಿರೋದು, ಸರ್ಕಾರನೇ ಉತ್ತರ ಕೊಟ್ಟಿರೋದು. ಈಗ 343 ಕೋಟಿ ಆಗ್ತದೆ, ಅದು ನಮಗೆ ವೆಚ್ಚ ಭರಿಸೋಕ್ಕಾಗಲ್ಲ ಅಂತ ಹೇಳಿರೋದು. ಈ ರೀತಿಯಲ್ಲಿ ನಡೀತಾ ಇದೆ ಸರ್ಕಾರ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಕೂಡ ಅನೇಕ ವಿಷಯಗಳಿದೆ. ನಾಳೆ ಕ್ಯಾಬಿನೆಟ್ ಇದ್ದಿದ್ರೆ ಇನ್ನೂ ಎಲ್ಲವನ್ನು ಕೂಡ ಹೇಳ್ಬೇಕು ಅಂತ ಅನ್ಕೊಂಡು ಮಾಡ್ಕೊಂತವ್ರಷ್ಟೇ ಪೇಪರ್.